ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ.
ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ಹೇ ಸೀತಾರಾಮ್ ವಾಹಿನಿಯ Valmiki Ramayana ಅಂದು ಇಂದು ಚಿಂತನ ಕಾರ್ಯಕ್ರಮದ 280ನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾನು ತಮಗೆ ರಾಮ, ಲಕ್ಷ್ಮಣ ಮತ್ತು ಸೀತೆ ಜೊತೆಗೆ ಉಳಿದ ಮುನಿಗಳಿರ್ತಾರೆ, ಎಲ್ಲಿ ವನವಾಸದ ದಿನಗಳನ್ನು ಕಳಿಬೇಕಂಥೇಳಿ ಅದನ್ನು ಸ್ಥಳವನ್ನು ಹುಡುಕ್ತಾ ಹೊಂಟಿರ್ತಾರೆ. ಎದುರಿಗೆ ಒಂದು ದೊಡ್ಡ ಸರೋವರ ಕಂಡು ಬರ್ತಿದೆ. ಆ ಸರೋವರದ ವೈಚಿತ್ರ್ಯ ಏನೈತಂದ್ರೆ, ಆ ಸರೋವರದ ಕೆಳಗಡೆಯಿಂದ ಅಥವಾ ಆಳದಿಂದ ನಾದ ಬರ್ತಿತ್ತು, ಸ್ವರಗಳು ಬರ್ತಿದ್ವು. ಅದನ್ನು ಅವರು ಆ ಇದ್ದಂಥ ಒಬ್ಬ ಮುನಿಯಿಂದ ಅದರ ರಹಸ್ಯವನ್ನು ಕೇಳ್ಕೊಳ್ತಾರೆ, ಆ ಕಥೆಯನ್ನು ಕೇಳ್ಕೊಳ್ತಾರೆ. ಮುಂದೆ ಅದೇ ಸರೋವರದ ಸುತ್ತಮುತ್ತ ಅವರು ಅಲ್ಲೆಲ್ಲನ 1 ದಿವಸ, 2 ದಿವಸ, 10 ದಿವಸ, 15 ದಿವಸ, ವರ್ಷ ಕಳೀತಾ ತಮ್ಮ ವನವಾಸದ 10 ವರ್ಷಗಳನ್ನು ಕಳೀತಾರೆ. 10 ವರ್ಷ ಕಳೆದ ನಂತರ ರಾಮ ಹೇಳ್ತಾನೆ, ಇನ್ನು ನಾವು ಸ್ಥಳ ಬದಲಿಸೋಣ. ಇದನ್ನು ಬದಲಿಸುವ ಪೂರ್ವದಲ್ಲಿ ನಾವು ಸುತೀಕ್ಷಣ ಮುನಿ ನಾವು ಈ ಕಡೆ ಬರುವ ಕಾಲಕ್ಕೆ ಹೇಳಿದ್ದಾರೆ, ಅವ್ರಿಗೆ ಭೇಟಿಯಾಗಿ ನಾವು ಹೋಗೋಣ ಅಂಥೇಳಿ ಮೂವರು ಸುತೀಕ್ಷಣ ಮುನಿಗಳ ಆಶ್ರಮದತ್ತ ನಡೀತಾರೆ. ಅದನ್ನೇ ವಾಲ್ಮೀಕಿಯವರು ಹೀಗೆ ಮುಂದುವರಿಸ್ತಾರೆ. ಸುತೀಕ್ಷಣ ಮುನಿ ಸ್ವಾಗತಿಸಿದರು ಆಶ್ರಮಕ್ಕೆ. ರಾಮ ಸೀತೆ ಲಕ್ಷ್ಮಣರನ್ನು ತಂಗಿದರು ಕೆಲ ಕಾಲ ಅಲ್ಲಿಯೇ. ಇವರು ಏನು ಮಾಡಿದ್ರು ಅಂದರೆ, ನಾದ ಸರೋವರದಿಂದ ಸುತೀಕ್ಷಣ ಮುನಿಗಳಷ್ಟ ಬರ್ತಾರೆ. ಸುತೀಕ್ಷಣ ಮುನಿಗಳೇ ತಮ್ಮ ಆಶ್ರಮಕ್ಕೆ ಈ ಮೂವರು ಬಂದದ್ದನ್ನು ನೋಡಿ ಅವರನ್ನು ಸ್ವಾಗತ ಮಾಡಿಕೊಂಡು ಅವರು ತಮ್ಮ ಆಶ್ರಮದಲ್ಲಿಯೇ ಅವರನ್ನು ಉಳಿಸಿಕೊಳ್ತಾರೆ. ಕೆಲವೊಂದು ಕಾಲ, ಕೆಲವೊಂದು ಮಾಸಗಳವರೆಗೆ, ದಿನಗಳ ಮಾಸಗಳವರೆಗೆ ರಾಮ ಲಕ್ಷ್ಮಣ ಸೀತೆ ಸುತೀಕ್ಷಣ ಮುನಿಯ ಆಶ್ರಮದಲ್ಲಿಯೇ ಕಳೀತಾರೆ. ಒಂದು ದಿನ ರಾಮ ವಿನಮ್ರದಿಂದ ಸುತೀಕ್ಷಣ ಮುನಿ ಬಳಿ ಬಂದು ನುಡಿದ. ಅಗಸ್ತ್ಯ ಮುನಿಗಳ ಹತ್ತಿರದಲ್ಲಿಯೇ ವಾಸವಾಗಿರುವರೆಂದು ಕೆಲವು ಮುನಿಗಳಿಂದ ಕೇಳಿರುವೆ. ಈ ಅರಣ್ಯ ಪ್ರದೇಶ ವಿಶಾಲವಿದೆ, ಅವರೆಲ್ಲಿ ನನಗೆ ತಿಳಿದಿಲ್ಲ. ಒಂದು ದಿವಸ ಏನಾಗ್ತದೆ, ರಾಮ ಬಂದವನ ಸುತೀಕ್ಷಣ ಮುನಿ ಕೂಡ್ತಾನೆ. ಇದು ವಿಶಾಲವಾದಂಥ ಅರಣ್ಯ ಪ್ರದೇಶ ಇದೆ. ಒಂದು ಕೆಲವೊಂದು ನಿಮ್ಮ ಆಶ್ರಮದಲ್ಲಿರುವಂಥ ಮುನಿಗಳಿಂದ ನಾನು ಕೇಳಲ್ಪಟ್ಟಿದ್ದೇನೆ, ಇಲ್ಲೇ ಹತ್ತಿರದಲ್ಲಿನ ಅಗಸ್ತ್ಯ ಮುನಿ ಆಶ್ರಮ ಐತಂತೇಳಿ.
ಅಂತ ಹೇಳಿ ಅದಕ್ಕೆ ಎಲ್ಲಿದೆ ಅದು ಆಶ್ರಮ ಅಂತೇಳಿ ಪ್ರಶ್ನೆ ಕೇಳ್ತಾರೆ. ಕೃಪಾನುಗ್ರಹಕ್ಕಾಗಿ ಅವರ ಬಳಿ ಸೀತೆ ಲಕ್ಷ್ಮಣರೊಂದಿಗೆ ಹೋಗುವ ಬಯಕೆ ಎನ್ನ ಮನದಲ್ಲಿ ಕಾಡುತ್ತಿದೆ ಪದೇ ಪದೇ ಅಂತ ಹೇಳ್ತಾರೆ. ನನಗೇನಾಗಬೇಕಾಗಿದೆ, ಸೀತೆ ಮತ್ತು ನಮ್ಮ ತಮ್ಮ ಲಕ್ಷ್ಮಣ ಕರ್ಕೊಂಡು ಅಗಸ್ತ್ಯ ಮುನಿಗಳಿಗೆ ಭೇಟಿಯಾಗಿ ಅವರ ಕೃಪಾಶೀರ್ವಾದವನ್ನು ಪಡಿಬೇಕಾಗಿದೆ, ಅದು ಮನಸ್ಸಿನಲ್ಲಿ ಪದೇ ಪದೇ ನನಗೆ ಕಾಡ್ತಾ ಇದೆ ಅಂತ ಹೇಳಿ ರಾಮ ಸುತೀಕ್ಷಣ ಮುನಿಗಳ ಮುಂದೆ ಹೇಳ್ತಾನೆ. ರಾಮನ ಮನದಾಳದ ಮಾತು ಕೇಳುತ್ತಲೇ ಸುತೀಕ್ಷಣ ಮುನಿ ರಾಮನಿಗೆ ನುಡಿದರು. ರಾಮ ಇದನ್ನು ಹೇಳ್ತಿರ್ತಾನೆ. ರಾಮನ ಮಾತು ಕೇಳಿದ ತಕ್ಷಣ ಸುತೀಕ್ಷಣ ಮುನಿಗಳು ರಾಮನಿಗೆ ಹೇಳ್ತಾರ, ಓ ರಾಘವನೇ, ಸೀತೆ ಲಕ್ಷ್ಮಣ, ನೀನು ಅಗಸ್ತ್ಯರಿಗೆ ಭೇಟಿ ಮಾಡದಿ, ಅಗಸ್ತ್ಯರಿಗೆ ನೀವು ಮೂರು ಅಗಸ್ತ್ಯರಿಗೆ ಭೇಟಿ ಮಾಡದಿ ನಾನು ಬಯಸಿದ್ದೆ. ನನ್ನ ಬಯಕೆಯೂ ಕೂಡ ಇದೇ ಆಗಿತ್ತು. ನೀವು ಮೂರು ಮಂದಿ ಹೋಗಿ ಇಲ್ಲೇ ಸಮೀಪ ಇರುವಂಥ ಅಗಸ್ತ್ಯ ಮುನಿ ಆಶ್ರಮಕ್ಕೆ ಭೇಟಿಯಾಗಿ ಅವರ ಆಶೀರ್ವಾದ ನೀವು ಪಡಿಬೇಕನ್ನುವಂಥ ಇಚ್ಛೆಯು ನನ್ನದು ಆಗಿತ್ತು. ನನ್ನ ಇಚ್ಛೆನೂ ಇತ್ತು, ನಿನ್ನ ಇಚ್ಛೆನೂ ಒಂದೇ, ಎರಡು ಕೂಡಿದವ. ಈಗ ನೀನೇ ಅದನ್ನು ಹೇಳ್ತಾ ಇದ್ದೀಯಾ ಅಂತ ಹೇಳ್ತಾನೆ. ನೀನೇ ಅದನ್ನು ಕೇಳಿದೆ, ಅಗಸ್ತ್ಯರು ಎಲ್ಲಿ ಇರುವರು ಹೇಳುವ ಕೇಳು. ನಿನ್ನ ಬಾಯನ್ನು ನಾನು ಹೇಳಬೇಕಂತಿದ್ದೀನಿ, ನೀನೇ ಕೇಳಕತ್ತಿ. ಹಂಗಾರೆ ಅಗಸ್ತ್ಯ ಮುನಿಗಳು ಎಲ್ಲಿ ಇರ್ತಾರೆ ಅನ್ನೋದನ್ನು ಆ ಮಾರ್ಗವನ್ನು ಹೇಳ್ತೀನಿ ಕೇಳಂತ ಹೇಳ್ತಾರೆ. ಮುಂದುವರೆದು ವಿವಿಧ ಹೂ ಹಣ್ಣು ಹಕ್ಕಿಗಳ ಧ್ವನಿಗಳಿಂದ ತುಂಬಿದ ಅರಣ್ಯದ ತಪ್ಪಲಲ್ಲಿ ಇದೆ. ಅವರ ಆಶ್ರಮ ಎಲ್ಲಿದೆ ಅಂದ್ರೆ ಅದನ್ನು ಮುಂದುವರೆದು ಹೇಳ್ತಾರೆ, ಇಲ್ಲಿಂದ 4 ಯೋಜನೆ ದೂರ ದಕ್ಷಿಣದಲ್ಲಿ, ಈಗ ನನ್ನ ಆಶ್ರಮ ಏನಿದೆ, ನನ್ನ ಆಶ್ರಮದ ದಕ್ಷಿಣದಲ್ಲಿ 4 ಯೋಜನೆ ಅಡಿ ದೂರದಲ್ಲಿ ಇದೆ. ಆ ದೂರದಲ್ಲಿ ಅಗಸ್ತ್ಯನ ಸಹೋದರನ ಆಶ್ರಮವಿದೆ. ಮೊದಲು ನಿಮಗೂ ಯಾವುದು ಕಂಡು ಬರ್ತಿದೆ ಅಂದ್ರೆ ಅಗಸ್ತ್ಯ ಮುನಿಯ ಸಹೋದರ ಇರ್ತಾನ, ಮೊದಲು ನಿಮಗೂ ಅವನ ಆಶ್ರಮ ಬರ್ತಿದೆ, ಆಶ್ರಮ ಇದೆ. ವಿವಿಧ ಹೂ ಹಣ್ಣು ಹಕ್ಕಿಗಳ ಧ್ವನಿಗಳಿಂದ ತುಂಬಿದ ಅರಣ್ಯದ ತಪ್ಪಲಲ್ಲಿ ಇದೆ. ಅದಕ್ಕೆ ಗುರುತು ಲ್ಯಾಂಡ್ಮಾರ್ಕ್ ಏನಪ್ಪ ಅಂದ್ರೆ ಅವರ ಸಹೋದರನ ಆಶ್ರಮ ಏನಿದೆ ಅಲ್ಲ, ಅಲ್ಲಿ ಬಹಳಷ್ಟು ಹೂ ಹಣ್ಣಿನ ಗಿಡಗಳಿವೆ, ಅವುಗಳಿಂದ ಅಗದಿ ದಟ್ಟವಾಗಿ ತುಂಬಿಕೊಂಡಿದೆ. ಆ ಪ್ರದೇಶದಲ್ಲಿಯೇ ಈ ಅಗಸ್ತ್ಯ ಮುನಿಗಳ ಸಹೋದರ ಇರ್ತಾನ. ಮೊದಲು ನೀವು ಅಗಸ್ತ್ಯ ಮುನಿಗಳಿಗೆ ಭೇಟಿಯಾಗುವ ಪೂರ್ವದಲ್ಲಿ ನೀವು ಅಗಸ್ತ್ಯ ಮುನಿಗಳ ಸಹೋದರನಿಗೆ ಭೇಟಿಯಾಗಿರಿ ಅಂತ ಹೇಳ್ತಾನೆ. ಚಕ್ರವಾಕ ಹಂಸ ವಿವಿಧ ಪಕ್ಷಿಗಳಿಂದ ತುಂಬಿದ ಪ್ರಶಾಂತ ನೀರಿನ 2 ಸರೋವರಗಳಿವೆ. ಮುಂದೆ ಇನ್ನೊಂದು ಲ್ಯಾಂಡ್ಮಾರ್ಕ್ ಹೇಳ್ತಾನೆ, ಅಲ್ಲಿ ನೀವು ಆ ಅರಣ್ಯಕ್ಕೆ ಅವರ ಆಶ್ರಮ ಪ್ರದೇಶಕ್ಕೆ ಹೋಗುವ ಪೂರ್ವದಲ್ಲಿ ನಿಮಗೆ 2 ಸರೋವರಗಳು ಬರ್ತಾವೆ ದಾರಿ ಮಧ್ಯದಲ್ಲಿ. ಆ 2 ಸರೋವರಗಳು ಈ ವಿವಿಧ ಪಕ್ಷಿ ಸಂಕುಲದಿಂದ ತುಂಬಿರ್ತದೆ, ಹೂಗಳಿಂದ ತುಂಬಿರ್ತದೆ. ಅಗದಿ ಕಣ್ಣಿಗೆ ಮನಸ್ಸಿಗೆ ಆಕರ್ಷಣೆ ನೀಡುವಂಥದ್ದು, ಮುದ ನೀಡುವಂಥದ್ದು, ಸಂತೋಷ ನೀಡುವಂಥದ್ದು ಆ ಸರೋವರ ದೃಶ್ಯ ನಿಮಗೆ ಎದುರಾಗ್ತಿದೆ ಅಂತ ಹೇಳ್ತಾನೆ. ಮುಂದೆ ಅಲ್ಲಿಯೇ ರಾತ್ರಿ ಕಳೆದು ದೂರ 4 ಯೋಜನೆ ಹೋಗಬೇಕಾಗ್ತದೆ ನಿಮಗೆ. ಅಲ್ಲಿ ಹೋಗ್ಬಿಡ್ದೆ ಏನಾಗ್ತದೆ, ಸಂಜೆ ಆಗ್ತದೆ. ನೀವು ಆ ಸರೋವರವನ್ನು ಹೇಳ್ತಾ ಇದ್ದೀರಲ್ಲ, ಆ ಸರೋವರಗಳ ದಡದಲ್ಲಿಯೇ ನೀವು ಆ ರಾತ್ರಿಯನ್ನು ಕಳಿಬೇಕು.
ಮಾರನೇ ದಿನ ಮುಂಜಾನೆ ಹೊರಡಿ ದಕ್ಷಿಣದ ಒಂದು ಯೋಜನೆ ಆಚೆ ಅಗಸ್ತ್ಯ ಆಶ್ರಮವಿದೆ. ನೀವು ಮೊದಲು ಅಲ್ಲೇ ಒಂದು ದಿವಸ ಕಳೀರಿ, ಅಲ್ಲಿಂದ ಹೊರಟ್ರೆ ಅಂದ್ರೆ ಅಲ್ಲಿಂದ ಒಂದು ಯೋಜನೆ ಅಡಿ ದೂರದಲ್ಲಿಯೇ ಅಗಸ್ತ್ಯ ಮುನಿಗಳ ಆಶ್ರಮವಿದೆ, ಅಲ್ಲಿ ಹೋಗಿ ಅವರಿಗೆ ಭೇಟಿಯಾಗಿರಿ ಅಂತ ಹೇಳ್ತಾನೆ. ಸೀತೆ ಈ ಕಾನನ ಸೌಂದರ್ಯ ಮೆಚ್ಚುವಳು, ಹೋಗುವುದಾದರೆ ಇಂದೇ ಹೊರಡಿರಿ. ಸೀತೆ ಕಾಡಂದ್ರೆ ಬಹಳ ಮೆಚ್ಚುಗೆಗೆ. ಅಲ್ಲಿ ಇರುವಂಥ ಕಾಡದ ಒಂದು ದೃಶ್ಯ ಏನಿದೆ ಅದು ಬಹಳ ಮನ್ಮೋಹಕ ಇದೆ. ಸೀತೆಯನ್ನು ಅದು ಏನು ಮಾಡ್ತಿದೆ, ಆಕರ್ಷಿಸ್ತಿದೆ. ಸೀತೆಗೆ ಬಹಳ ಸಂತೋಷ ಅನಿಸ್ತಿದೆ. ನೀವು ಮತ್ತು ಆ ಕಡೆ ಹೋಗಬೇಕಂತ ಇತ್ತಂದ್ರೆ ನೀವು ಹೀಗೆ ಹೊರಡಬಿಡ್ರಿ ಮೂರು ಮಂದಿ ಅಂಥೇಳಿ ಸುತೀಕ್ಷಣ ಮುನಿ ರಾಮನಿಗೆ ಹೇಳ್ತಾನೆ. ಸುತೀಕ್ಷಣ ಮುನಿ ನುಡಿ ಕೇಳಿ ರಾಮ ಲಕ್ಷ್ಮಣ ಸೀತೆ ನಡೆದರು ಅಗಸ್ತ್ಯ ಮುನಿ ಆಶ್ರಮ ಹುಡುಕುತ್ತ. ಇಷ್ಟು ಹೇಳಿಬಿಡೋದಂದ್ರೆ ರಾಮ ಲಕ್ಷ್ಮಣ ಸೀತೆ ಮೂರು ಜನ ತಯಾರಾಗಿ ಅವರು ಸೂಚಿಸಿದಂಥ ಮಾರ್ಗವಾಗಿ ಅಗಸ್ತ್ಯ ಮುನಿ ಆಶ್ರಮದತ್ತ ಹೊರಡ್ತಾರೆ. ಸುತೀಕ್ಷಣರು ಸೂಚಿಸಿದಂತೆ ಅರಣ್ಯ ನದಿ ಸರೋವರ ದಾಟುತ್ತಾ ಮಾರ್ಗ ಕ್ರಮಿಸುತ್ತಾ ಲಕ್ಷ್ಮಣನಿಗೆ ರಾಮ ನುಡಿದ. ನಡ್ಕೊಂಡು ಮೂರು ಮಂದಿ ದಾರಿ ಸಾಕ್ತಾ ಹೊಂಟಿರ್ತಾರೆ. ನಡು ಇವೆಲ್ಲ ದೃಶ್ಯಗಳು ಕಾಣಿಸ್ತಿರ್ತಾವ. ಇದರ ಮಧ್ಯೆ ರಾಮ ನುಡಿತಾನ, ಲಕ್ಷ್ಮಣನಿಗೆ ಹೇಳ್ತಾನ, ಅಗೋ ನಿಜವಾಗಿ ಅದು ಮಹಾತ್ಮ ಅಗಸ್ತ್ಯರ ಸಹೋದರನ ಆಶ್ರಮ ಇರಬಹುದು. ಎದುರಿಗೊಂದು ಆಶ್ರಮ ಕಾಣ್ತಿದೆ, ಅದನ್ನು ನೋಡಿಕೊಂಡನ ರಾಮ ಲಕ್ಷ್ಮಣನಿಗೆ ಹೇಳ್ತಾನೆ, ಲಕ್ಷ್ಮಣ ಆ ಆಶ್ರಮ ಏನಿದೆ ಅದೇ ಅಗಸ್ತ್ಯ ಮುನಿಗಳ ಸಹೋದರನ ಆಶ್ರಮ ಆಗಿರಬೇಕು ಅಂತ ಹೇಳ್ತಾನೆ. ಹಣ್ಣು ಹೂಗಳಿಂದ ತುಂಬಿದ ಸಾವಿರಾರು ಮರಗಳು ಹಾದಿಗೆ ತಲೆಬಾಗಿವೆ, ಅವುಗಳಿಂದ ಗ್ರಹಿಸಿದೆ. ನನಗನಿಸ್ತದೆ ಅಲ್ಲಿ ಏನು ದೃಶ್ಯ ಕಾಣ್ತಾ ಇದೆ, ಗಿಡಗಳೆಲ್ಲನೂ ತಲೆಬಾಗಿದಂಗೆ ಕಾಣಿಸ್ತಾ ಇವೆ, ತಲೆ ಬಾಕೊಂಡು ನಿಂತವಂದ್ರೆ ನಮ್ಮನ್ನು ಸ್ವಾಗತ ಮಾಡ್ತಾ ಇದೆ ಅಂತ ಅನಿಸ್ತಿದೆ. ಆ ಒಂದು ವಾತಾವರಣ ನೋಡೋದ್ರಿಂದ ನನಗನಿಸ್ತಿದೆ ಅಲ್ಲಿ ಅಗಸ್ತ್ಯ ಮುನಿ ಸಹೋದರ ವಾಸಿಸಲೇಬೇಕು ಅಂಥೇಳಿ ನನಗೆ ಅವು ಅನ್ನಿಸ್ತಾ ಇದೆ ಅಂತ ಹೇಳ್ತಾನೆ. ಮುಂದುವರಿದು ತೂರಿ ಬಂತು ಅರಳಿ ಹಣ್ಣಿನ ಹುಳಿ ವಾಸನೆ ಒಮ್ಮೆಲೆ ಅರಣ್ಯದಿಂದ. ಅಲ್ಲಿ ಅದೇ ಮುಂದೆ ಹೋಗುತ್ತಿರ್ತಾರೆ ಅರಳಿ ಹಣ್ಣಿಂದು ವಾಸನೆ ಅಂದ್ರೆ ಅರಳಿ ಹಣ್ಣು, ಅರಳಿ ಗಿಡ ಅವಾಗ ಹಣ್ಣು ಬಿಟ್ಟಿರ್ತದೆ. ಆ ಹಣ್ಣಿನ ವಾಸನೆ ಸಾಮಾನ್ಯವಾಗಿ ಹುಳಿ ಇರ್ತದೆ. ನೀವು ಆಲದ ಜಾತಿ ಅಂತ ಬರ್ತದೆ ಇವಾಗೆಲ್ಲ, ಆ ಹುಳಿ ಜಾತಿನೇ ಇರ್ತಾವೆ, ಸಿಹಿ ಹುಳಿ ಸಿಹಿ ಮಿಕ್ಸ್ ಇರ್ತಾವೆ. ಅದರದ ಒಂದು ಪ್ರಭೇದ ಯಾವುದಂದ್ರೆ ಅರಳಿ. ಅರಳಿ ಅಂದ್ರೆ ಇದೇ ನಮ್ಮ ಅರಳಿ ಗಿಡ ಅಂತ ಕರಿತೇವೆ, ಬೋಧಿ ವೃಕ್ಷ ಅಂತ ಕರಿತೇವೆ. ಆ ಬೋಧಿ ವೃಕ್ಷಕ್ಕೆ ಅದು ಹಣ್ಣು ಬಿಟ್ಟಾಗ ಅದರಿಂದ ಬರುವಂಥ ವಾಸನೆ ಹುಳಿ ಇರ್ತದೆ. ಇವರಿಗೂ ಅದೇನು ಬರ್ತದೆ, ಆ ವಾಸನೆ ಬರ್ತದೆ. ಮುಂದೆ ಉರವಲು ರಾಶಿ ಹರಡಿದೆ, ಎಲ್ಲೆಡೆ ಹುಲ್ಲಿನ ಬಯಲಲ್ಲಿ ಕಾರ್ಮೋಡ ಮುಟ್ಟುವ ಎತ್ತರಕ್ಕೆ ಹೊಗೆ ಹೋಗುತ್ತಿದೆ ಆಶ್ರಮದಿಂದ. ಅಲ್ಲಿ ಮುಂದೆ ನೋಡ್ತಾ ಇದ್ದಾಗ ಒಂದು ದೊಡ್ಡದ ಒಂದು ಹುಲ್ಲುಗಾವಲು ಪ್ರದೇಶ ಇರ್ತದೆ. ಮುಂದೊಂದು ಆಶ್ರಮದಿಂದ ಹೊಗೆ ಹೊರಗೆ ಬರ್ತಿದ್ದದು ಆಕಾಶ ಮುಟ್ಟುವಂದು ಎತ್ತರಕ್ಕೆ ಹೋಗ್ತಾ ಇರ್ತದೆ. ಈ ದೃಶ್ಯವನ್ನು ಕಾಣ್ತಾರೆ. ಸ್ನಾನ ಮುಗಿಸಿ ಆ ಬ್ರಾಹ್ಮಣ ಮುನಿ ಹೂಗಳನ್ನು ಅರ್ಪಿಸುತ್ತಾ ಪೂಜೆ ನಡೆಸುತ್ತಿದ್ದರು. ಅಷ್ಟೊತ್ತಿಗೆ ಅಂದ್ರೆ ಆಶ್ರಮದ ಮುಂದೆ ಇವರು ಯಜ್ಞದ ಮುಂದೆ ಕೂತು ಪೂಜೆ ಮಾಡೋದನ್ನು ನೋಡ್ತಾರೆ. ಯಾರು? ಅಗಸ್ತ್ಯ ಮುನಿಯ ಸಹೋದರ. ಸ್ನಾನ, ಅಗಸ್ತ್ಯ ಮುನಿಗಳು ಬ್ರಾಹ್ಮಣ ವರ್ಣಕ್ಕೆ ಸೇರಿದವರು. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಜಳಕ ಮಾಡ್ಕೊಂಡು ಬಂದು ಅಲ್ಲೇ ಇದರ ಮುಂದೆ ಕೂತು ಪೂಜೆ ಮಾಡ್ತಿರ್ತಾರೆ. ಸುತೀಕ್ಷಣರು ಹೇಳಿದ್ದೆಲ್ಲ ಲಕ್ಷಣಗಳು ಇಲ್ಲಿವೆ. ಓ ಲಕ್ಷ್ಮಣ, ಅಗಸ್ತ್ಯರ ಸಹೋದರ ಆಶ್ರಮ ಇದೆ. ಅದನ್ನು ನೋಡಬೇಕಾದ್ರೆ ಆ ಮುನಿ ಒಂದು ಪೂಜೆ ಮಾಡುವಂಥ ರೀತಿ, ಅಲ್ಲಿ ಒಂದು ವಾತಾವರಣ ಎಲ್ಲ ನೋಡ್ಬೇಕಾದ್ರೆ ನಮಗೇನು ಸುತೀಕ್ಷಣ ಮುನಿಗಳು ಏನು ಹೇಳ್ಯಾರ, ಲ್ಯಾಂಡ್ಮಾರ್ಕದ ಬಗ್ಗೆ ವಿವರಣೆ ಕೊಟ್ಟಾರ, ಅಟ್ಲಾಸ್ ಏನು ಕೊಟ್ಟಾರ, ಅದೇ ಪ್ರಕಾರ ಅದೇ ಗುರುತುಗಳು, ಅದೇ ವಾತಾವರಣ ನಮ್ಗೆ ಬರ್ತಾ ಇದೆ. ಅಂದರೆ 100% ಇದು ಅಗಸ್ತ್ಯ ಮುನಿ ಸಹೋದರನ ಆಶ್ರಮ ಆಗಿದೆ ಅಂಥೇಳಿ ರಾಮ ಲಕ್ಷ್ಮಣನಿಗೆ ಹೇಳ್ತಾನೆ. ಓ ಲಕ್ಷ್ಮಣ, ಅಗಸ್ತ್ಯರ ಸಹೋದರ ಆಶ್ರಮ ಇದೆ. ಸಾವನ್ನು ಗೆಲ್ಲುವ ಸಾಮರ್ಥ್ಯದ ದಕ್ಷಿಣ ಪ್ರದೇಶವನ್ನು ವಾಸಿಸಲು ಯೋಗ್ಯ ಮಾಡಿದ ಅಗಸ್ತ್ಯರ ಸಹೋದರನ ಆಶ್ರಮ ಇದು. ಇಲ್ಲಿ ಅಗಸ್ತ್ಯ ಮುನಿ ಸಹೋದರನ ಆಶ್ರಮ ಹೇಳೋ ಕಾಲಕ್ಕೆ ಅಗಸ್ತ್ಯನ ಗುಣಗಾನವನ್ನು ಮಾಡ್ತಾರೆ. ಅಗಸ್ತ್ಯ ಮುನಿಗಳು ಗುಣಗಾನ ಮಾಡ್ತಾರೆ. ಏನು ಮಾಡ್ತಾರೆ ಅಂದರೆ, ಅಗಸ್ತ್ಯ ಮುನಿಗಳು ಸಾವನ್ನು ಗೆಲ್ಲುವ ಸಾಮರ್ಥ್ಯ ಇದೆ, ಮಹಾಪರಾಕ್ರಮಿ ಅವರು. ಅಗಸ್ತ್ಯ ಮುನಿ ಮಹಾಪರಾಕ್ರಮಿ, ಸಾವನ್ನು ಗೆಲ್ಲುವಂಥ ಸಾಮರ್ಥ್ಯ, ತಪಸ್ಸನ್ನು ಮಾಡಿದಂಥ ವ್ಯಕ್ತಿ, ಸಾಮರ್ಥ್ಯ ಹೊಂದಿದಂಥ ವ್ಯಕ್ತಿ. ಅದರ ಜೊತೆಗೆ ದಕ್ಷಿಣ ಪ್ರದೇಶವನ್ನು ವಾಸಿಸಲು ಯೋಗ್ಯ ಮಾಡಿ, ದಕ್ಷಿಣ ಪ್ರದೇಶ ರಾಕ್ಷಸರಿಂದ ಸಾಕಷ್ಟು ತುಂಬಿತ್ತು, ಉಪದ್ರ ಇತ್ತು, ಎಲ್ಲ ಅವ್ರನ್ನೆಲ್ಲ ಸದೆ ಬಡಿದು ಕಂಟ್ರೋಲಲ್ಲಿ ಇಟ್ಟು ಇಲ್ಲಿ ಋಷಿಮುನಿಗಳಿಗೆ ಬೇರೆಯವರಿಗೆ ಬಂದು ವಾಸಿಸಲು ದಕ್ಷಿಣವನ್ನು ಯೋಗ್ಯ ಪ್ರದೇಶವನ್ನು ಮಾಡಿದಂಥ ಮಹಾಮುನಿ ಅಗಸ್ತ್ಯ. ಆ ಅಗಸ್ತ್ಯ ಮುನಿಯ ತಮ್ಮನ ಆಶ್ರಮ ಅದ ಇದೆ ಅಂಥೇಳಿ ರಾಮ ಲಕ್ಷ್ಮಣಿಗೆ ಅಗಸ್ತ್ಯ ಮುನಿಗಳ ಬಗ್ಗೆ ತಿಳಿಸ್ತಾನೆ. ಮುಂದುವರೆದು, ಓ ಲಕ್ಷ್ಮಣ, ಒಂದಾನೊಂದು ಕಾಲದಲ್ಲಿ, ಇಲ್ಲಿ ನೋಡಿ, ದಕ್ಷಿಣ ಭಾರತ, ದಕ್ಷಿಣ ಏನಿತ್ತಲ್ಲ ಆ ಪ್ರದೇಶ, ದಕ್ಷಿಣ ಭಾರತ ಅಂತೇಳಿ ನಾವು ಇವತ್ತ, ಅದು ಈ ಉಪಟಳ ನೀಡುವಂಥ ರಾಕ್ಷಸರಿಂದ ತುಂಬಿದಂಥದ್ದಿತ್ತು. ಅಲ್ಲಿ ಮನುಷ್ಯರಾಗಲಿ ಇನ್ನು ಯಾರೇ ಆಗಲಿ ಬದುಕಲಿಕ್ಕೆ ಸಾಧ್ಯ ಇರಾಕಿಲ್ಲ ಅಂತ ಒಂದು ಕೆಟ್ಟ ಪ್ರದೇಶ ಇತ್ತದು. ಅದನ್ನು ಇವರು ಯಾವ ರೀತಿಯಾಗಿ ವಾಸಿಸಲು ಯೋಗ್ಯ ಮಾಡಿದ್ರು ಅನ್ನುವಂಥ ಅದರ ಹಿಂದಿನ ಕಥೆಯನ್ನು, ಘಟನೆಯನ್ನು ಲಕ್ಷ್ಮಣನ ಮುಂದೆ ರಾಮ ಹೇಳಲಿಕ್ಕೆ ಶುರು ಮಾಡ್ತಾನೆ. ಓ ಲಕ್ಷ್ಮಣ, ಒಂದಾನೊಂದು ಕಾಲದಲ್ಲಿ ವಾತಾಪಿ ಮತ್ತು ಇಲ್ವಲ ಹೆಸರಿನ ಭಯಾನಕ ಅಸುರರು ಬ್ರಾಹ್ಮಣರನ್ನು ಸಂಹರಿಸುತ್ತಿದ್ದರು. ಇಬ್ಬರು ಇವರು ಸಹೋದರರು, ವಾತಾಪಿ ಮತ್ತು ಇಲ್ವಲ ಹೆಸರಿನ ಇಬ್ಬರ ಸಹೋದರರು. ಈ ವಾತಾಪಿ ಅಂದ ತಕ್ಷಣ ನಮಗೆ ನಮ್ಮ ಕರ್ನಾಟಕದ ಬಾದಾಮಿ ನೆನಪಾಗ್ತಿದೆ. ಅಲ್ಲೇನು ಸರೋವರ ಇದೆಯಲ್ಲ, ಅದಕ್ಕೂ ಅಗಸ್ತ್ಯ ಸರೋವರ ಅಂತ ಕರೀತಾರೆ. ಅಲ್ಲಿ ಕೂಡ ಐತಿಹ್ಯ ಇದೆ. ಅಗಸ್ತ್ಯ ಮುನಿಗಳು ಇಲ್ಲೇ ಇದ್ದರು, ಇಲ್ವಲ ಮತ್ತು ವಾತಾಪಿಯನ್ನು ಇಲ್ಲೇ ಕೊಂದರು. ಈ ವಾತಾಪಿ ಎಲ್ಲವ ಅಂದರೆ ಅವ ಈಗೇನು ನಮ್ಮದು ಬಾದಾಮಿ ಇದೆಯಲ್ಲ, ಆ ಬಾದಾಮಿ ಏನು ಮುಂದೆ ಅಗಸ್ತ್ಯ ಸರೋವರದಲ್ಲ, ಆ ಬೆಟ್ಟ ಗುಡ್ಡಗಾಡುಗಳ ಪ್ರದೇಶ ಏನಿದೆ ಅಲ್ಲಿ ಈ ಇಬ್ಬರು ರಾಕ್ಷಸರು ವಾಸವಾಗಿದ್ದರು ಅಂಥೇಳಿ ಇವತ್ತಿನ ವರ್ಣನೆಗಳನ್ನು ಅಲ್ಲಿವೆ, ನೋಡೋಕೆ ಸಿಗ್ತಿದೆ. ಮತ್ತು ಇಲ್ಲಿ ಅದನ್ನೇ ಹೇಳ್ತಾರೆ, ವಾತಾಪಿ ಮತ್ತು ಇಲ್ವಲ ಅನ್ನುವಂಥ ಇಬ್ಬರು ಕ್ರೂರ ರಾಕ್ಷಸರು ಈ ಅರಣ್ಯದಲ್ಲಿ ವಾಸವಾಗಿದ್ದರು. ಅವ್ರು ಏನು ಮಾಡ್ತಿದ್ರಪ್ಪ ಅಂದ್ರೆ ಬ್ರಾಹ್ಮಣ ಕುಲವನ್ನೇ ಹಾಳು ಮಾಡಿಸಲಾಗಿ ಬ್ರಾಹ್ಮಣರನ್ನ ಅವರೇ ಭಕ್ಷಿಸ್ತಿದ್ರು, ಬ್ರಾಹ್ಮಣರನ್ನ ತಿಂತಿದ್ರು ಅವರು. ಅದಕ್ಕೆ ಅವರು ಬಹಳ ಉಪದ್ರವಿಯಾಗಿದ್ದರು. ಬ್ರಾಹ್ಮಣ ರೂಪದಲ್ಲಿ ಇಲ್ವಲ ಬ್ರಾಹ್ಮಣರನ್ನು ಊಟಕ್ಕೆ ಆಮಂತ್ರಿಸಿ ಅವರನ್ನು ನಿರ್ದಯವಾಗಿ ಕೊಲ್ಲುತ್ತಿದ್ದ. ಇವು ಇಲ್ವಲ ಏನಿದ್ದಲ್ಲ, ಇವು ಬ್ರಾಹ್ಮಣರ ವೇಷ ತಗೊಳ್ತಿದ್ದ, ಬ್ರಾಹ್ಮಣರಿಗೆ ಊಟ ಕರಿತಿದ್ದ, ಪೂಜೆಯದ ಒಂದು ಇದನ್ನ ಇಟ್ಕೊಂಡು ನೆಪ ಇಟ್ಕೊಂಡು ಊಟ ಕರಿತಿದ್ದ. ಅವ್ರು ಊಟಕ್ಕೆ ಬಂದ ನಂತರ ಅವ್ರನ್ನೇ ಭಕ್ಷಣೆ ಮಾಡಿ ತೆಗಿತಿದ್ದ. ಯಾವ ರೀತಿ ಭಕ್ಷಣೆ ಮಾಡ್ತಿದ್ರು ಅನ್ನೋದನ್ನ ಮುಂದೆ ಹೇಳ್ತಾರೆ. ಆಮಂತ್ರಿಸಿ ಅವರನ್ನು ನಿರ್ದಯವಾಗಿ ಕೊಲ್ಲುತ್ತಿದ್ದ. ಸಹೋದರ ವಾತಾಪಿಯನ್ನು ಕುರಿ ಮಾಡಿ ಇಲ್ವಲ ಯಜ್ಞಕ್ಕೆ ಬಲಿ ಕೊಟ್ಟು ಬ್ರಾಹ್ಮಣರಿಗೆ ಊಟಕ್ಕೆ ಆಮಂತ್ರಿಸುತ್ತಿದ್ದ. ಏನು ಮಾಡವ ಅಲ್ಲಿ ಯಜ್ಞ ಮಾಡವ, ಯಜ್ಞಕ್ಕೆ ಬಲಿಯಾದಪ್ಪ ಅಂದ್ರೆ ಒಂದು ಕುರಿ ಕೊಡಬೇಕು. ಆ ಕುರಿ ಯಾರಪ್ಪ ಅಂದ್ರೆ ಅವನ ತಮ್ಮ ವಾತಾಪಿ. ವಾತಾಪಿನ ಕುರಿ ಮಾಡ್ತಿದ್ದ, ಅದನ್ನು ಯಜ್ಞದ ಮುಂದೆ ಬಲಿ ಕೊಡೋದು, ಅಡುಗೆ ತಯಾರು ಮಾಡೋದು, ಮಾಂಸ ತಯಾರು ಮಾಡೋದು, ಬ್ರಾಹ್ಮಣರು ಕರೀದು. ಇಲ್ಲಿ ಒಂದು ವಿಷಯ ನಿಮಗೆ ಮೆಸೇಜ್ ಸಿಗ್ತಿದೆ, ಬ್ರಾಹ್ಮಣರು ಕೂಡ ಪ್ರಾರಂಭದಲ್ಲಿ ಮಾಂಸಾಹಾರಿಗಳನ್ನೇ ಆಹಾರ ಕ್ರಮ ಆಗಿತ್ತದು. ಇಲ್ಲಿ ಸ್ವತಃ ಅವರೇ ಹೇಳ್ತಾರೆ, ಅವ ಬ್ರಾಹ್ಮಣರನ್ನ ಊಟ ಕರೀತಿದ್ದ, ಕುರಿ ಮಾಡ್ತಿದ್ದ, ಕುರಿ ಮಾಂಸವನ್ನು ಅವರಿಗೆ ಊಟಕ್ಕೆ ಕೊಡ್ತಿದ್ದ. ಮುಂದೆ ಆಮಂತ್ರಿಸುತ್ತಿದ್ದ, ಊಟಕ್ಕೆ ಆಮಂತ್ರಿಸುತ್ತಿದ್ದ. ಬ್ರಾಹ್ಮಣರು ಕುರಿ ಮಾಂಸ ಊಟ ಮಾಡಿದ ತಕ್ಷಣ ಆ ಮುಂದೆ ಏನು ಕೊಟ್ಟಿರ್ತಾರಲ್ಲ ಆ ಊಟ, ಮಾಂಸದ ಊಟ ಏನು ಊಟ ಮಾಡ್ತಿದ್ರಲ್ಲ ಬ್ರಾಹ್ಮಣರು, ಅವ್ರ ಹೊಟ್ಟೆಗೆ ಅದು ಮಾಂಸ ಹೋಗುವ ತಕ್ಷಣ ವಾತಾಪಿಯನ್ನು ಜೋರಾಗಿ ಕರೆಯುತ್ತಿದ್ದ ಇಲ್ವಲ್ಲ. ಅವ್ರ ಹೊಟ್ಟೆಯಾಗ ಅದು ಮಾಂಸ ಹೋಗ್ಬಿಡ್ದ, ತಿನ್ನುಗುಡ್ದು ಅಂದ್ರೆ ತಮ್ಮನ ಹೆಸರು ತೊಗೊಂಡು ಕರೆದು ಬಿಡ್ತಿದ್ದ. ವಾತಾಪಿ ಅಂತ ಕರೆದು ಕೂಡಲೇ ಇವೇನು ಮಾಡ್ತಿದ್ದ, ಅವ್ರ ಹೊಟ್ಟೆ ಹರಿದು ಹೊರಗ ಮನುಷ್ಯ ಆಗಿ ಬರ್ತಿದ್ದ. ಹೀಗೆ ಅವ್ರೇನು ಮಾಡ್ತಿರ್ತಾರೆ, ಬ್ರಾಹ್ಮಣರನ್ನ ಕೊಲ್ತಿರ್ತಾರೆ ಮತ್ತು ಅವ್ರನ್ನ ತಿಂತಿರ್ತಾರೆ. ಇಲ್ವಲನ ಧ್ವನಿ ಕೇಳಿ ವಾತಾಪಿ ಬ್ರಾಹ್ಮಣರ ಹೊಟ್ಟೆ ಸೀಳಿ ಹೊರಬರುತ್ತಿದ್ದ. ಹೀಗೆ ಬ್ರಾಹ್ಮಣರನ್ನು ಹತ್ಯೆ ಮಾಡುತ್ತಿದ್ದರು. ಇದನ್ನು ಅರಿತ ಅಗಸ್ತ್ಯರು ಇಲ್ವಲನ ಆಮಂತ್ರಣ ಸ್ವೀಕರಿಸಿ ಕುರಿ ಮಾಂಸದ ಊಟಕ್ಕೆ ಬಂದರು. ಹಾಗಾದರೆ ಇವರನ್ನು ಅಗಸ್ತ್ಯ ಮುನಿಗಳು ಯಾವ ರೀತಿಯಾಗಿ ಇವರನ್ನು ಸಂಹಾರ ಮಾಡಿದರು ಮತ್ತು ಹೇಗೆ ಈ ಬ್ರಾಹ್ಮಣರಿಗೆ ರಕ್ಷಣೆ ಕೊಟ್ಟರು ಅನ್ನೋದನ್ನು ಇಲ್ಲಿ ಅಗಸ್ತ್ಯ ಮುನಿಗಳು ಪಾತ್ರ ಏನಿದೆ ಅನ್ನೋದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಈ ವಿಚಾರಗಳನ್ನು ಹಂಚಿಕೊಳ್ಳುತ್ತೇನೆ. ಧನ್ಯವಾದ.